ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮದಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳಿಗೆ ಸೊ ಮೈಸೂರಿಂದ ಒಂದಷ್ಟು ಶಾಲಾ ಪರಿಕರಗಳನ್ನು ತೆಗೆದುಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಓದುವ ಜಾಗದಲ್ಲೆಲ್ಲ ವಿಡಿಯೋ ಮಾಡ್ತೀನಿ. ಸೊ ನಮ್ಮ ಮೈಸೂರು ಯಾಕೆ ವಿಡಿಯೋ ಮಾಡಬಾರ್ದು ಅನ್ಸ್ಬಿಡ್ತು, ಅದಕ್ಕೋಸ್ಕರ ಈ ವಿಡಿಯೋ ಪ್ರಸಾರ ಮಾಡ್ತಾ ಇದ್ದೀನಿ. ನಮ್ಮ ಟಿ ನರಸೀಪುರ ರಸ್ತೆಯ ಮಾರ್ಗವಾಗಿ ಆಗಮಿಸಿ ಏನು ಈ ಒಂದು ಝೂ ಸಮೀಪದಲ್ಲಿರ್ತಕ್ಕಂಥ ಈ ಒಂದು ರಸ್ತೆ, ಈ ಒಂದು ರಸ್ತೆನ ಅನುಸರಿಸಿ ನಾನು ಅರಸು ರೋಡ್ಗೆ ಭೇಟಿಯನ್ನು ನೀಡಬೇಕು. ನೋಡಪ್ಪ ಇವ್ರ ಕತೆ, ಸಿಗ್ನಲೇ ಬಿದ್ದಿಲ್ಲ, ಎಲ್ಲ ನುಗ್ತಾವ್ರೆ. ಮೈಸೂರಲ್ಲಿ ಇಂಥ ಕೊಳಚೆ ಕೊಚ್ಚೆ ಮಾರ್ಕೆಟ್ ಇದೆ ಫಸ್ಟ್ ನೋಡ್ತಾ ಇರೋದು ನಾನು. ಅಪ್ಪ, ಏನು ಅನೈರ್ಮಲ್ಯ ಇದೆ ಇಲ್ಲಿ. ಏನು ಮೈಸೂರು ನಗರ ಪಾಲಿಕೆಯವರು ಅದೇನು ಮಾಡ್ತಿದಾರೋ ದೇವರಾಣೆ ಗೊತ್ತಿಲ್ಲಪ್ಪ ಸ್ವಾಮಿ. ಮೈಸೂರು ಸ್ವಚ್ಛವಾದಂತಹ ಸಿಟಿ ಅಂತ ಹೆಗ್ಗಳಿಕೆ ಇದೆ. ಈ ಒಂದು ಪಟ್ಟಣ ಪ್ರದೇಶವನ್ನ ಅನೈರ್ಮಲ್ಯಕ್ಕೆ ತಳ್ಳಬೇಡಿ ಅಂತ ಈ ಸಂದೇಶ ತಿಳಿಸ್ತಾ ಇದ್ದೀನಿ. ಅಯ್ಯೋ ಅಯ್ಯೋ ಭಗವಂತ, ಮೈಸೂರನ್ನ ಈ ಥರ ನೋಡಿರ್ಲಿಲ್ಲ ಈ ಹಿಂದೆ. ಸೊ ಈ ಒಂದು ಅಂಡರ್ಗ್ರೌಂಡ್ನಲ್ಲಿ ಎಷ್ಟು ನೋಡಿ ಯಾವ ರೀತಿಯಾಗಿದೆ ಅದರ ಪರಿಸ್ಥಿತಿ, ಹದಗೆಟ್ಟ ಪರಿಸ್ಥಿತಿ. ಒಂದು ಕೆರೆ ನಿರ್ಮಾಣ ಆಗಿದೆ ಅಂಡರ್ಗ್ರೌಂಡ್ನಲ್ಲಿ. ಯಾಕೆ ಮೈಸೂರು ಕಡೆ ಯಾರು ಗಮನ ಕೊಡ್ತಾ ಇಲ್ವಲ್ಲಪ್ಪ? ಮೈಸೂರು ಸಿಟಿನಲ್ಲಿ ಈ ರೀತಿ ಗುಂಡಿಗಳವೆ. ಇನ್ನು ನಮ್ಮ ಹಳ್ಳಿಗಳಲ್ಲಿ ಬಂದ್ಬಿಟ್ಟು ಒಳ್ಳೆ ರೋಡ್ ಮಾಡ್ಕೊಡಿ ಅಂದ್ರೆ ಎಲ್ಲಿ ಮಾಡ್ತಾರೆ ಅಲ್ವೇ? ಇದು ಯಾವ ರಸ್ತೆ ಗೊತ್ತಿಲ್ಲ ನನಗಂತೂ, ಸುಮ್ಮನೆ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಪ್ಪ, ನಾನು ವಿಡಿಯೋ ಮಾಡ್ಕೊಂಡ್ರೆ ಈ ಕಾರ್ನವ್ರಿಗೆ ಏನಪ್ಪ ಪ್ರಾಬ್ಲಮ್? ಹಾರನ್ ಬೇರೆ ಮಾಡ್ತಾನೆ ನೋಡ್ಕಪ್ಪ. ಮೈಸೂರು ಸಿಟಿ ರಸ್ತೆ ಸೌಲಭ್ಯ.
ಮಾನಸ ಗಂಗೋತ್ರಿ ಏನೇ ಒಂದು ವಿದ್ಯಾಲಯದ ಮುಂಭಾಗ ಹೋಗ್ತಾ ಇದ್ದೀನಿ. ಏನ್ ಗುರು, ಮೈಸೂರನ್ನ ಹಾಳು ಮಾಡ್ಬಿಟ್ರು ಗುರು. ಎಲ್ಲಿ ನೋಡು ರಸ್ತೆಗಳೆಲ್ಲ ಗುಂಡಿಗಳು. ಅಯ್ಯಯ್ಯೋ, ಎಲ್ಲಿ ನೋಡ್ರು ಅನೈರ್ಮಲ್ಯ, ಸ್ವಲ್ಪನೂ ಶಿಸ್ತಿಲ್ಲ. ಥೂ, ಬಹಳ ಬೇಜಾರಾಯ್ತದೆ. ಮೈಸೂರು ನೋಡಕ್ಕೆ ಬೇಜಾರು. ನೋಡಿ, ಎಲ್ಲಿ ನೋಡ್ರು ಗುಂಡಿಗಳೇ. ಸೊ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ, ಆದ್ರೆ ರಸ್ತೆ ಉದ್ದಕ್ಕೂ ಗುಂಡಿಗಳು, ಕೆರೆಗಳು, ಗುಂಡಿಗಳು, ಕೆರೆಗಳು. ಮೈಸೂರು ಸಿಟಿ ನೋಡಕ್ಕೆ ಒಂಥರ ಕಂಗೊಳಿಸ್ತಾ ಇತ್ತು. ಎಲ್ಲಾನು ಹದಗೆಡ್ಸ್ಬಿಟ್ರು ಬಿಡಪ್ಪ. ಮಡಿಕೇರಿ ರಸ್ತೆನ ಅನುಸರಿಸ್ತಾ ಇದ್ದೀನಿ. ರಿಂಗ್ ರೋಡ್ ಅಂತ್ಯ ಆಯಿತು. ಮೈಸೂರನ್ನ ಬಿಟ್ಟು ಮಡಿಕೇರಿ ಮಾರ್ಗವನ್ನು ಅನುಸರಿಸಿ. ಸೊ ನೋಡೋಣ ಎಲ್ಲಿ ಯಾವ ಕಡೆ ಹೋಗ್ತೀನಿ ಅಂತ ನನಗೆ ಗೊತ್ತಿಲ್ಲ. ಸೊ ಪ್ಲ್ಯಾನ್ ಮಾಡ್ತೀನಿ.